ಇವತ್ತೊಂದು ಮೀನಿನ ರೆಸಿಪಿ ಮಾಡುವ ಅಂತ. 1/4 ಕೆಜಿ ಉಂಟಂತೆ ಒಂದು ಕೊಂತಿಯಲ್ಲಿ ಎರಡು ಜಾತಿ ಉಂಟು. ಇದು ನೋಡಿ ಈ ರೀತಿ ಉಂಟು. ಕೊಂತಿ ಅಂತ ಹೇಳಿದ್ರು ಬೇರೆ ಹೆಸರು ಇದ್ರೆ ಹೇಳಿ. ಮತ್ತೊಂದು ಕೊಂತಿ ಉಂಟಲ್ಲ, ಚಟ್ಟೆ ಇರ್ತದೆ, ಅದು ಸ್ವಲ್ಪ ದಪ್ಪದ್ದು ಹಾಗೆ ಹೇಳಿದ್ರು ಅವರು. ಈ ರೀತಿ ಉಂಟು ಮೀನು. ಅದರ ತಲೆ ಎಲ್ಲ ನೋಡಿ. ತುಂಡು ಮಾಡಲಿಕ್ಕೆ ಇದನ್ನು ಸ್ವಲ್ಪ ಕಷ್ಟ ಉಂಟು, ಯಾಕಂದ್ರೆ ದೊಡ್ಡದು ಉಂಟಲ್ಲ. ಹಾಗೆ ಮೊದಲು ಈ ರೆಕ್ಕೆಯನ್ನು ತೆಗಿಬೇಕು ಅದರದ್ದು. ಈ ರೀತಿ ನಿಮಗೆ ಕತ್ತರಿಯಲ್ಲಿ ಕೂಡ ತೆಗಿಬೋದು, ಕತ್ತರಿಯಲ್ಲಿ ಆದರೆ ಸುಲಭ ಆಗ್ತದೆ. ಸ್ಕೇಲ್ ಉಂಟಲ್ಲ, ಅದನ್ನೆಲ್ಲ ತೆಗಿಬೇಕು ಹೀಗೆ. ಅದು ಚಿಕ್ಕ ಚಿಕ್ಕ ಸ್ಕೇಲ್ ಇರೋದು, ಜಾಸ್ತಿ ದೊಡ್ಡದಿಲ್ಲ ನೋಡಿ. ಇಲ್ಲಿ ಚಿಕ್ಕ ಬಿದ್ದಿದೆ ಕೆಳಗೆ ಸ್ವಲ್ಪ ಸ್ವಲ್ಪ. ಮೊದಲು ಇದನ್ನು ತಲೆಯನ್ನು ತೆಗೆಯುವ. ಈ ಮೀನನ್ನು ಕ್ಲೀನ್ ಮಾಡಲಿಕ್ಕೆ ಸುಲಭ ನೋಡಿ, ಎಂತ ಇಲ್ಲ, ಇಷ್ಟೇ ಇರೋದು ವೇಸ್ಟ್. ಮತ್ತು ತಲೆ ಉಂಟು, ಇದನ್ನು ಕಟ್ ಮಾಡಿ ಈಗ ಹಾಕ್ಲಿಕ್ಕೆ ಉಂಟು. ಈ ರೀತಿ ನಮಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡಿದರೆ ಆಯಿತು. ಏನು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ತುಂಡು ಮಾಡಿದರೆ ಆಯಿತು. ಮತ್ತು ಕತ್ತಿ ಮತ್ತು ಶಾರ್ಪ್ ಇರಬೇಕು, ಇಲ್ಲದ್ರೆ ಉಂಟಲ್ಲ ತುಂಡು ಮಾಡುವಾಗ ಎಲ್ಲಿ ಇಲ್ಲಿ ಹೋಗ್ತದೆ ನೋಡಿ ಈ ರೀತಿ. ಈಗ ಮೀನೆಲ್ಲ ಕ್ಲೀನ್ ಮಾಡಿ ಆಯಿತು. ಸ್ವಲ್ಪ ಮಸಾಲ ರೆಡಿ ಮಾಡುವ. ನೋಡಿ, ಕೆಂಪು ಮೆಣಸೊಂದು 12 ತಗೊಂಡಿದ್ದೇನೆ ನೋಡಿ. ಇದು ಖಾರ ಇಲ್ಲ, ಅದಕ್ಕೆ 12 ತಗೊಂಡದ್ದು. ಸ್ವಲ್ಪ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. 1 ಚಮಚ ಜೀರಿಗೆ, 2 ದೊಡ್ಡ ಚಮಚ ಕೊತ್ತಂಬರಿ, ಸ್ವಲ್ಪ ಮೆಂತೆ ತಗೊಂಡಿದ್ದೇನೆ. ಜಾಸ್ತಿ ಮೆಂತೆ ಹಾಕಿದ್ರೆ ಕಹಿ ಆಗ್ತದೆ ಪದಾರ್ಥ. ಒಂದು ಅರ್ಧ ಚಮಚ ಕರಿಮೆಣಸು ತಗೊಂಡಿದ್ದೇನೆ ನೋಡಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕದೆ ಹುರಿದು ತಂದದ್ದು ನೋಡಿ. ಇದು ತೆಂಗಿನ ತುರಿ ಒಂದು ಅರ್ಧದಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು ನೋಡಿ. ಇದನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ಈ ರೀತಿ ಹುರಿಬೇಕು ನೋಡಿ, ಈ ರೀತಿ ಆಗಬೇಕು, ಕೆಂಪಾಗಿ ಹುರಿಬೇಕು. ಇದನ್ನ ಒಟ್ಟಿಗೆ ಹಾಕುವ. ಒಂದು ಈರುಳ್ಳಿ ಉಂಟು, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ತಂದದ್ದು. ಸ್ವಲ್ಪ ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ಹುರಿದು ತಂದದ್ದು ನೋಡಿ, ಈ ರೀತಿ ಉಂಟು. 6 ಎಸಲು ಬೆಳ್ಳುಳ್ಳಿ ಮತ್ತೆ ಹುಣಸೆ ಹುಳಿ ನೋಡಿ ಇಷ್ಟು ತಗೊಂಡಿದ್ದೇನೆ. ಇದನ್ನು ಕೂಡ ಹಾಕು. ಅರ್ಧ ಚಮಚ ಅರಶಿನ ಹುಡಿ. ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. 3 ಚಮಚದಷ್ಟು ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ ತಗೊಂಡದ್ದು ನಾನು. ಈ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕುವ, ಜಜ್ಜಿ ತಂದದ್ದು. ಎಣ್ಣೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗಬೇಕು, ಜಾಸ್ತಿ ಅಲ್ಲ, ಕಪ್ಪು ಆಗಬಾರ್ದು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಒಂದು ಈರುಳ್ಳಿ, ಈರುಳ್ಳಿ ಎಣ್ಣೆಯಲ್ಲಿ ಚಂದ ಮಾಡಿ ಫ್ರೈ ಆಗಲಿ, ಅಂದರೆ ಸ್ವಲ್ಪ ಕಲರ್ ಬರಬೇಕು ಈರುಳ್ಳಿ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಕುವ.
ಸ್ವಲ್ಪ ಉಪ್ಪು ಕೂಡ ಹಾಕುವ, ಅಂದರೆ ಒಂದು ರುಚಿಗೆ ಬೇಕಾದಷ್ಟು ಉಪ್ಪು. ಈಗಲೇ ಹಾಕಿದರೆ ಈ ಟೊಮೆಟೊ ಎಲ್ಲ ಸರಿಯಾಗಿ ಮೆಲ್ಟ್ ಆಗ್ತದೆ. ಈಗ ರುಬ್ಬಿದ ಮಸಾಲ ಹಾಕುವ. ಸ್ವಲ್ಪ ನೀರು ಹಾಕುವ, ಜಾಸ್ತಿ ತೆಳುವು ಮಾಡೋದು ಬೇಡ ಪದಾರ್ಥ, ಅಂದರೆ ಒಂದು ಗಸಿ ಟೈಪಲ್ಲಿ ಮಾಡುವ. ಈ ತೆಂಗಿನಕಾಯಿ ಎಲ್ಲ ಫ್ರೈ ಮಾಡಿ ಹಾಕುದು ಚಿಕನ್ಗೆ ಮಾತ್ರ, ಈ ಮೀನಿಗೆ ಒಮ್ಮೆ ಹಾಕಿ ನೋಡಿ ನೀವು ಕೂಡ. ಈಗ ಮಸಾಲ ಚಂದ ಮಾಡಿ ಕುದಿ ಬರಲಿ. ನೋಡಿ ಇಷ್ಟು ದಪ್ಪ ಉಂಟು, ಜಾಸ್ತಿ ತೆಳುವು ಮಾಡೋದು ಬೇಡ, ದಪ್ಪ ಇದ್ದರೆ ಒಳ್ಳೆ ಇರ್ತದೆ ಪದಾರ್ಥ. ನೋಡಿ ಈಗ ಚಂದ ಮಾಡಿ ಕುದಿ ಬಂತು. ಈಗ ಇದಕ್ಕೆ ಮೀನು ಹಾಕುವ. ಈ ರೀತಿ ತುಂಡು ಮಾಡಿದ್ದೇನೆ ಮೀನನ್ನು, ಅದರ ಮುಳ್ಳೆಲ್ಲ ಹಸಿರು ನೋಡಿ. ಇದು ಕೊಂತಿ ಮೀನಂತೆ, ಮತ್ತೊಂದು ಕೊಂತಿ ಮೀನು. ನಿಮಗೆ ಹೆಸರು ಬೇರೆ ಇದ್ದರೆ ಗೊತ್ತಿದ್ರೆ ಹೇಳಿ. ಮೀನು ಹಾಕಿದ ಮೇಲೆ ಮೆಲ್ಲ ಮಿಕ್ಸ್ ಮಾಡಬೇಕು. ಈ ಮೀನಂತ ಆಗುದಿಲ್ಲ ಅಷ್ಟು ಬೇಗ, ಅಂದರೆ ಕರಗುದಿಲ್ಲ. ಇದಕ್ಕೆ ಬೇರೆ ಮೀನಾದರೆ ಬೇಗ ಕಟ್ಟು ಕಟ್ಟಾಗ್ತದೆ ಹೀಗೆ ಮಾಡಿದರೆ. ಮೀನು ಹಾಕಿದ ನಂತರ ಒಂದು 2 ನಿಮಿಷ ಕುದಿ ಬರಲಿ, ಯಾಕೆಂದರೆ ಸ್ವಲ್ಪ ದೊಡ್ಡದು ಮೀನಲ್ಲ, ಬೇಯಬೇಕಲ್ಲ ಹಾಗೆ. ಮಗುಚಿ ಹಾಕ್ಬೇಕಂತ ಇಲ್ಲ, ಯಾಕೆಂದರೆ ಇದರಲ್ಲಿ ಎಲ್ಲ ಮುಳುಗಿ ಹೋಗಿದೆ ನೋಡಿ ಮೀನು. ಹಾಗೆ ನೋಡಿ ಮೀನು ಪದಾರ್ಥ ರೆಡಿ ಆಯಿತು. ಈ ಪದಾರ್ಥ ಉಂಟಲ್ಲ ನಿಮಗೆ ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಮತ್ತು ಊಟಕ್ಕೆ ಯಾವುದಕ್ಕೆ ಕೂಡ ತಿನ್ನಲಿಕ್ಕೆ ಆಗ್ತದೆ. ಮತ್ತು ಇದೇ ರೀತಿ ಪದಾರ್ಥ ನೀವು ಯಾವ ಮೀನಲ್ಲಿ ಕೂಡ ಮಾಡ್ಬೋದು.